ಸರ್ ನಮಸ್ತೆ. ಫಸ್ಟ್ಲಿ ನನಗಂತೂ ನೀವು ಸಿಕ್ಕಿರಲಿಲ್ಲ, ನೀವು ಗೀತಾ ಧಾರಾವಾಹಿಯಿಂದ ನಾವು ನೋಡ್ತಾ ಇದ್ವಿ ನಿಮ್ಮನ್ನು, ಜೊತೆಗೆ ನೂರು ಜನ್ಮಕ್ಕೂ ಬಂತಿವಾಗ. ನಾವೀಗ ಇನ್ಸ್ಟಾಗ್ರಾಮಲ್ಲಿ ಮೊನ್ನೆ ನೋಡ್ತಾ ಇದ್ವಿ, so some ten days challenge, fitness challenge ಆ ಥರದ್ದೆಲ್ಲ ಮಾಡ್ತಾಯಿದ್ರಿ. ಸೊ ಯಾವಾಗಲೂ ಆಲ್ಮೋಸ್ಟ್ ಫಿಟ್ನೆಸ್ ಲೈಫ್ ಸ್ಟೈಲ್ನ ಫಾಲೋ ಮಾಡ್ತಾ ಇರ್ತೀರಾ, ಏನು ನಿಮಗೆ ಮೋಟಿವೇಶನ್ ಅಂತ?
ಮೋಟಿವೇಶನ್ ಅಂದರೆ ನನಗೆ ನಾನೇ ಮೋಟಿವೇಶನು.
ಹ್ಞೂ
ಸ್ಟಾರ್ಟಿಂಗ್ ಮಾಡಬೇಕು, ಕೆಲಸಕ್ಕೋಸ್ಕರ ಈ ಇಂಡಸ್ಟ್ರಿಲಿ ಇದ್ದೀವಿ, ನೋಡೋಕೆ ಚೆನ್ನಾಗಿರಬೇಕು, ಒಬ್ಬ ಹೀರೋ ಆದವನು ಬಾಡಿನೂ ಕ್ಲೀನಾಗಿ ಇಟ್ಕೋಬೇಕು ಅನ್ನೋದು ನನ್ನ ನನ್ನ ಅಭಿಪ್ರಾಯ.
ಹ್ಞೂ ಓಕೆ
ಸೊ ಸ್ಟಾರ್ಟಿಂಗ್ ಮಾಡ್ತಾ ಮಾಡ್ತಾ ಲೈಕ್ ಮಾಡಬೇಕು ಅಂತ ಮಾಡಿದ್ದು, ಇವಾಗ ಅದೇ ಒಂದು ಅಡಿಕ್ಷನ್ ಆಗ್ಬಿಟ್ಟಿದೆ.
ಹ್ಞೂ
ಜಿಮ್ಗೆ ಹೋಗಿಲ್ಲ ಅಂದರೆ ಒಂಥರ ಡೇ ಪೂರ್ತಿ ಫುಲ್ ಲೇಸಿನೇ ಲೇಸಿ ಲೇಸಿಯಾಗಿರ್ತೀವಿ.
ಕರೆಕ್ಟ್
ಆ ಟೆನ್ ಡೇಸ್ದು ಲೈಕ್ ಉಪ್ಪಿರಲಿಲ್ಲ, ಖಾರ ಇರಲಿಲ್ಲ, ನೀರಿರಲಿಲ್ಲ.
ಓಕೆ ಹಾಂ
ಆ ten days like nine litres, eight litres, seven litres, six litres, ಅದು ಡೈರೆಕ್ಟಾಗಿ three litres, one litre, half litre, two fifty M L one day ವಾಟ್ರೇ ಇಲ್ಲ, ಅದರ ನೆಕ್ಸ್ಟ್ ಡೇ ಫೋಟೋಶೂಟು, ಈ ಥರ ಇದ್ದಿದ್ದು.
ಹಾಂ ಹ್ಞೂ ಹಾಂ ಕರೆಕ್ಟ್
ಅದು ಮಾಡೋ ಬದಲು ಜೀವನೇ ಕಳ್ಕೊಂಬಿಡ್ಬೋದು ಹಂಗೆ ಅನ್ಸುತ್ತೆ <laughs> ನಿಜವಾಗ್ಲೂ, ಆ ಥರ ಫೀಲ್ ಆಗುತ್ತೆ.
ಓಕೆ ಹ್ಞೂ
But I love it. ನನ್ನನ್ನು ನನ್ನ ಬಾಡಿ ವರ್ಕೌಟ್ ಮಾಡಬೇಕಂದ್ರೆ ನಾನು ಜಿಮ್ಮಲ್ಲಿ ನೋಡ್ಕೊಳೋದೇ ನನಗೆ ಮೋಟಿವೇಶನ್.
ಕರೆಕ್ಟ್. ಅಂದರೆ ಬೇಸಿಕಲಿ ನಿಮಗೆ ಫುಡ್ ಕ್ರೇವಿಂಗ್ ಆ ಥರದ್ದೇನು ಇಲ್ವಾ, ಅಥವಾ ನೀವು ಅಂದರೆ ನೀವೇ ತುಂಬ ಎಫರ್ಟ್ ಹಾಕಿ ಅದನ್ನೆಲ್ಲ ಸ್ವಲ್ಪ ಬದಿಗಿಟ್ಟು ನೀವು ಫಿಟ್ನೆಸ್ ಕಡೆ ಗಮನ ಕೊಡ್ತೀರಾ ಹೇಗೆ ಅಂತ?
ತುಂಬ ಅಂದರೆ ತುಂಬ ಫುಡ್ ಫ್ರೀಕ್ ನಾನು.
ಹೌದಾ? ಓಕೆ.
ಯಾವ ಥರ ಹೇಳಬೇಕು ಅಂದರೆ, ನೆಕ್ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಕ್ಸ್ಟ್ರೀಮಲ್ಲಿ ತಿನ್ನೋದು.
ಹಾಂ
ಒಂದು ಬಿರಿಯಾನಿಗೆ ನಿಲ್ಲಿಸಲ್ಲ, ಎರಡು ಬಿರಿಯಾನಿ ತಿನ್ನೋದು, ಆ ಥರ ಫುಡ್ಡಿ ನಾನು.
ಓಕೆ. ಹ್ಞೂ ಹ್ಞೂ
ತುಂಬ ತಿಂತೀನಿ, ಅಂದರೆ ತುಂಬ ಕಡೆ ತಿಂತೀನಿ, ಆಚೆ ಕಡೆ ತಿನ್ನೋದು ತುಂಬ ಇಷ್ಟ.
ಹ್ಞೂ
ಬಟ್ ಅವೆಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಬರೀ ಸಂಡೇಸ್ ಮಾತ್ರ ಹೊರಗಡೆ ತಿನ್ನೋದು.
ಹ್ಞೂ
ಚೀಟ್ ಡೇ ಮನೇಲಿ ಮಾಡಿದ್ರೆ ಮನೇಲಿ ತಿಂತೀನಿ, ಲೈಕ್ ಮುದ್ದೆ, ಸಾರು, ಅನ್ನ ಆ ಥರ ಎಲ್ಲ ಮಾಡಿದ್ರೆ ತಿಂತೀನಿ ಮನೇಲಿ.
ಹ್ಞೂ ಹ್ಞೂ
Monday Monday to Saturday ಚೀಟಿಲ್ಲ, so diet food.
Correct. Dhanush ಅವರೇ, ಆ್ಯಕ್ಚುಲಿ ಗೀತಾ ಧಾರಾವಾಹಿ ಮೂಲಕ, ನೂರು ಜನ್ಮಕ್ಕೂ ಧಾರಾವಾಹಿ ಮೂಲಕ ಕನ್ನಡ ಕಿರುತೆರೆ ಪ್ರೇಕ್ಷಕರಿಗೆ ಬಹಳ ಹತ್ತಿರ ಆಗಿದ್ದೀರಾ. ಅಂದರೆ ನೀವೀಗ ನಿಮ್ಮ ಫಿಟ್ನೆಸ್ ಇರಬಹುದು ಅಥವಾ ನೀವು ತೋರಿಸುವಂಥ ಡೆಡಿಕೇಶನ್ ಇರ್ಬೋದು, ಇವ್ರು ಯಾಕೆ ಒಂದು ಸಿನಿಮಾ ಮಾಡಬಾರ್ದು ಅನ್ನೋ ಥರ ಆ್ಯಕ್ಚುಲಿ ನಿಮ್ಮ ಅಭಿಮಾನಿಗಳಿಗೆ ಒಂದು ಪ್ರಶ್ನೆ ಇರುತ್ತೆ, ಕ್ಯೂರಿಯಾಸಿಟಿ ಇರುತ್ತೆ. ಸೊ ಅದ್ರ ಕಡೆಗೆ, ಸಿನಿಮಾ ಮಾಡೋದ್ರ ಕಡೆಗೆ ಯಾವ ಥರ ಒಲವಿದೆ ನಿಮಗೆ, ಏನೆಲ್ಲ ಪ್ರಾಜೆಕ್ಟ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಮುಂದೆ ಹೇಗೆ ಅಂತ?
ಸಿನಿಮಾ ಮಾಡಬೇಕು ಅಂತ ತುಂಬ ವರ್ಷದಿಂದ ಓಡಾಡ್ತಾ ಇದ್ದೀನಿ.
ಹ್ಞೂ
ಸಿನಿಮಾ ಸ್ಟೋರಿ ಬರ್ತಿಲ್ಲ ಅಂತೇನಿಲ್ಲ, ಬರ್ತಿದೆ.
ಹ್ಞೂ
ಬಟ್ ಮೊದಲನೇ ಸಿನಿಮಾ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಮಾಡಬೇಕು, ಇಲ್ಲ ಮಾಡಲೇಬಾರ್ದು.
ಹ್ಞೂ ಓಕೆ.
ನಾನು ಆ ಥರ ಇರೋದು, ಮಾಡೋದೇ ಬೇಡ, ಮಾಡಿದ್ರೆ ಚೆನ್ನಾಗಿರೋದು ಮಾಡಬೇಕು ಅಂತ ನಡೀತಾ ಇದೆ.
ಹ್ಞೂ
ಒಂದು ಸ್ಟೋರಿ ಮಾತಾಡ್ತಾ ಇದ್ದೀವಿ, ನೋಡಬೇಕು.
ಹ್ಞೂ
ಡೈರೆಕ್ಟ್ರು ನಾವೆಲ್ಲ ಕುತ್ಕೊಂಡು ಆ ಸ್ಟೋರಿ ಲೈಕ್ ನನಗಿಷ್ಟ ಆಗಿದ್ದನ್ನ ನಾನು ಹೇಳ್ತೀನಿ, ನಾನು ನನ್ನ ನಾನೊಂದಷ್ಟು ಇನ್ಪುಟ್ ಕೊಟ್ಟರೆ ಅವರೊಂದಷ್ಟು ಇನ್ಪುಟ್ಸ್ ಕೊಡ್ತಾರೆ, ಆ ಥರ ನಡೀತಾ ಇದೆ.
ಹ್ಞೂ ಓಕೆ. ಹ್ಞೂ.
ನೋಡಬೇಕು ಯಾವಾಗ ಸ್ಟಾರ್ಟ್ ಆಗುತ್ತೋ ಗೊತ್ತಿಲ್ಲ ಇನ್ನು ಸದ್ಯಕ್ಕೆ, ನೋಡೋಣ.